ಗುರುನಾರಾಯಣರು ಮತ್ತು ಮಹಾತ್ಮ ಗಾಂಧೀಜಿಯವರು ಅವರ ತತ್ವ, ಬೋಧನೆ, ಸಿದ್ಧಾಂತ ಎಲ್ಲ ಬಹಳ ಸಾಮೀಪ್ಯ ಇತ್ತು. ಏನು ಸರಳತೆ, ಸಮಾನತೆ, ಸೌಹಾರ್ದತೆ ಎಂಬುದು ಸರ್ವ ಧರ್ಮದ ತಿರುಳು. ಅದನ್ನು ಪ್ರಚಾರಪಡಿಸಿದವರು ಗುರುನಾರಾಯಣರು ಮತ್ತು ಮಹಾತ್ಮ ಗಾಂಧೀಜಿಯವರು. ಅವರಿಬ್ಬರ ಜನ್ಮ ಶತಮಾನದಲ್ಲಿ ನನ್ನ ಸಂದೇಶ ಏನಂತ ಹೇಳಿದರೆ, ಏನು ಗಾಂಧೀಜಿಯವರ ಗುರುನಾರಾಯಣರ ಸಂದೇಶವನ್ನು ನಾವು ಎಲ್ಲ ಧರ್ಮದವರು, ಎಲ್ಲ ವರ್ಗದವರು ನಮ್ಮ ಜೀವನದಲ್ಲಿ ಅಳವಡಿಸಿದರೆ ಈ ದೇಶದಲ್ಲಿ ಸುಖ ಶಾಂತಿ ದೊರಕುತ್ತದೆ ಎಂಬುದಕ್ಕೆ ಎರಡು ಮಾತಿಲ್ಲ. ಆದ್ದರಿಂದ ಅವರ ಸಂದೇಶಗಳನ್ನು ಅನುಸರಿಸಿಕೊಂಡು ನಾವೆಲ್ಲ ಮುನ್ನಡೆಯಬೇಕಾದಂಥ ಒಂದು ಕರ್ತವ್ಯ ಕೂಡ ನಮ್ಮದು. ಯಾತಕ್ಕಂತ ಹೇಳಿದರೆ, ಭಾವಿ ಜನಾಂಗ ನಮ್ಮ ಯುವಕರು, ಅದರಲ್ಲೂ ಕೂಡ ವಿದ್ಯಾರ್ಥಿಗಳು, ಅವರು ಸರಿದಾರಿಗೆ ಬರಬೇಕಿದ್ದರೆ ಅವರಿಗೆ ಸರಿಯಾಗಿ ಗಾಂಧೀಜಿಯವರ ತತ್ವ ಸಿದ್ಧಾಂತ ತಿಳಿಬೇಕು, ಗುರುನಾರಾಯಣರ ಸಂದೇಶ ತಿರಬೇಕು. ಈ ಸಂದೇಶಗಳು ಸರ್ವ ಧರ್ಮಗಳ ತಿರುಳು ಕೂಡ ಆಗಿದೆ. ಇವತ್ತು ವೇದ ಇರ್ಬೋದು, ಕುರಾನ್ ಇರ್ಬೋದು, ಬೈಬಲ್ ಇರ್ಬೋದು, ಎಲ್ಲವೂ ಕೂಡ ಇದನ್ನೇ ಸಾರಿದೆ. ಆದ್ದರಿಂದ ಇವತ್ತು ಗುರುನಾರಾಯಣರ ಈ ಶತಾಬ್ದಿಯಲ್ಲಿ, ಗಾಂಧೀಜಿಯವರ ಈ ಶತಾಬ್ದಿಯ ಆಚರಣೆಯಲ್ಲಿ ನಾವು ಎಲ್ಲರೂ ಕೂಡ ಜಾತಿ ಮತ ಭೇದ ಇಲ್ಲದೆ ಸೌಹಾರ್ದತೆಯಿಂದ ಕೂಡಿ ಇದನ್ನು ಸಹಕರಿಸಬೇಕು, ಯಶಸ್ವಿಗೊಳಿಸಬೇಕು ಎಂಬುದೇ ನನ್ನ ಕಳಕಳಿಯ ವಿನಂತಿ.